ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಪ್ಲಾಜೋ ಪ್ಯಾಂಟ್ ಕಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮೇಲ್ಗಡೆ ಎಲಾಸ್ಟಿಕ್ ಬರುತ್ತೆ, ಮತ್ತೆ ಮೇಲ್ಗಡೆ ಫಿಟ್ಟಿಂಗ್ ಬರುತ್ತೆ, ಕೆಳಗಡೆ ಬಂದ್ಬಿಟ್ಟು ಪ್ಲೇಯರು ಸ್ವಲ್ಪ ಜಾಸ್ತಿ ಬರುತ್ತೆ. ಅದು ಮೆಜರ್ಮೆಂಟ್ ಇವಾಗ ನಾನು ಎಷ್ಟು ಇಟ್ಕೊಂಡಿದ್ದೀನಿ, ಕಸ್ಟಮರ್ಗೆ ಯಾವ ಥರ ಏನು ಅವ್ರಿಗೆ ಏನು ಎಕ್ಸ್ಪೆಕ್ಟ್ ಮಾಡಿರ್ತಾರೋ ಅದನ್ನು ನಾನು ಮೆಜರ್ಮೆಂಟ್ ತಗೊಂಡಿರ್ತೀನಿ. ಆ ಮೆಜರ್ಮೆಂಟ್ ಪ್ರಕಾರ ಇವಾಗ ಕಟ್ ಮಾಡಿ ತೋರಿಸ್ತೀನಿ, ಓಕೆನಾ? ಅದೇ ರೀತಿ ನೀವೇನ್ ಮಾಡಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಾವು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಯಾಕೆಂತಂದ್ರೆ ನಾನು ಫ್ರಂಟ್ ಬ್ಯಾಕ್ ಜಾಸ್ತಿ ಇಟ್ಕೋಬೇಕು, ಫ್ರಂಟ್ ಕಮ್ಮಿ ಇಟ್ಕೋಬೇಕು, ಮತ್ತೆ ಫ್ರಂಟ್ ಅಲ್ಲಿ ಲೂಸ್ ಕಮ್ಮಿ ಬರಬೇಕು, ಬ್ಯಾಕ್ ಅಲ್ಲಿ ಲೂಸ್ ಜಾಸ್ತಿ ಬರಬೇಕು. ಯಾಕಂದ್ರೆ ಇದು ರೆಗ್ಯುಲರ್ ತರ ಲೂಸ್ ಬಾಟಮ್ ಅಲ್ಲ, ಸ್ವಲ್ಪ ಫಿಟ್ಟಿಂಗ್ ಆಗಿ ಬರುವಂತದ್ದು. ಅದಕ್ಕೋಸ್ಕರ ಎಷ್ಟೆಷ್ಟು ಇಟ್ಕೋಬೇಕು, ಯಾವ ಮೆಜರ್ಮೆಂಟ್ ಎಷ್ಟು ಇಟ್ಕೋಬೇಕು, ಅದೇ ರೀತಿ ಅದಕ್ಕಿಂತ ದೊಡ್ಡ ಸೈಜ್ ಬಂದಾಗ ಎಷ್ಟು ಇಟ್ಕೋಬೇಕು, ಆದ್ರೆ ಅದಕ್ಕಿಂತ 1 ಇಂಚ್ ಜಾಸ್ತಿ ಬಂದ್ರೆ, 2 ಇಂಚ್ ಜಾಸ್ತಿ ಬಂದ್ರೆ ಯಾವ ತರ ಇನ್ಕ್ರೀಸ್ ಮಾಡಬೇಕು, ಲೂಸ್ ಬಿಟ್ಕೋಬೇಕು, ಹಿಪ್ ಪೋರ್ಷನ್ ಎಷ್ಟು, ವೇಸ್ಟ್ ಪೋರ್ಷನ್ ಎಷ್ಟು, ಕೆಳಗಡೆ ಲೂಸ್ ಎಷ್ಟು, ನೀ ಲೂಸ್ ಎಷ್ಟು, ಪ್ರತಿಯೊಂದು ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ಕೊಂತಾರೆ. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ದೀನಿ, ಏನ್ ಮಾಡ್ಬೇಕು ಅಂದ್ರೆ ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ವಿಡಿಯೋ ನೀಟಾಗಿ ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ಅದೇ ರೀತಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ ಹೆಲ್ಪ್ ಆಗ್ಲಿ. ಅದೇ ರೀತಿ ಈ ವಿಡಿಯೋ ನೋಡ್ಬೇಕಾದ್ರೆ ನಿಮ್ಗೆ ಏನಾದ್ರು ಡೌಟ್ ಬಂದ್ರೆ ನನಗೆ ಕಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ ನಂಬರ್ಗೆ ವಾಟ್ಸಪ್ ಅಲ್ಲಿ ವಾಯ್ಸ್ ಮೆಸೇಜ್ ಕಳಿಸಿ, ಇಲ್ಲ ಟೆಕ್ಸ್ಟ್ ಮೆಸೇಜ್ ಕಳಿಸಿ, ನಿಮ್ಮ ಅನುಕೂಲ ಹೆಂಗಿದ್ರೇನೋ ಹಂಗ್ ಮಾಡಿ. ನೆಕ್ಸ್ಟ್ ಖಂಡಿತವಾಗ್ಲೂ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ವಿಡಿಯೋ ನೀಟಾಗಿ ಮಾಡಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಶೋಲ್ಡರ್ ಡ್ರೂಪಿಂಗ್ ಮತ್ತೆ ಇದು ಕಂಕ್ಲು ಪ್ರಾಬ್ಲಮ್ ಬಂತು ಅಂತ ಸುಮಾರು ಜನ ಕಾಮೆಂಟ್ ಮಾಡಿದ್ರು. ಮತ್ತೆ ಅದನ್ನ ಫೋಟೋ ತೆಗೆಸಿ ಅವ್ರು ಕಟ್ ಮಾಡಿರೋದನ್ನ ಮಾರ್ಕ್ ಮಾಡಿರ್ತಾರಲ್ಲ, ಅದನ್ನ ನನಗೆ ಫೋಟೋ ಕಳಿಸಿ, ನೋಡಿ ಸರ್ ಈ ತರ ಮಾರ್ಕ್ ಮಾಡಿದೀನಿ, ಆದ್ರೂ ಶೋಲ್ಡರ್ ಡ್ರೂಪ್ ಬರ್ತಾ ಇದೆ, ಮತ್ತೆ ಆರ್ಮಲ್ ಸ್ವಲ್ಪ ಪ್ರಾಬ್ಲಮ್ ಬರ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿದ್ರು. ಅದಕ್ಕೆ ಏನ್ ಮಾಡಿದೀನಿ ಅಂದ್ರೆ ಬ್ಲೌಸ್ ಸಮೇತ ಇಷ್ಟು ಇಟ್ಕೊಂಡ್ರೆ ನೀವು ಫೋಟೋ ನೀವು ಮಾರ್ಕಿಂಗ್ ಈ ತರ ಮಾಡಿದಿರಾ, ಈ ತರ ಇಟ್ಕೊಂಡ್ರೆ ಈ ತರ ಆಗುತ್ತೆ ಅನ್ನೋದು ನಾನು ಅಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೆ ವಿಡಿಯೋದಲ್ಲಿ. ಅದಕ್ಕೋಸ್ಕರ ಅಷ್ಟು ನಿಮಗೂ ಹೇಳ್ತಾ ಇದ್ದೀನಿ, ನೀವು ಅದನ್ನ ಮಾರ್ಕ್ ಮಾಡಿ ನನಗೆ ಏನಾದ್ರು ಪ್ರಾಬ್ಲಮ್ ಬಂತ, ಡೌಟ್ ಬಂತ ಅಂದಾಗ ನನಗೆ ಕಮೆಂಟ್ ಮಾಡಿ. ಅವಾಗ ಏನಾಗುತ್ತೆ ಅಂದ್ರೆ ನಾನು ನೀಟಾಗಪ್ಪ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಾನು ಹೆಲ್ಪ್ ಮಾಡಕ್ ನಾನಿದ್ದೀನಿ, ಹೆಲ್ಪ್ ತಗೊಳಕ್ ನೀವು ರೆಡಿ ಇರ್ಬೇಕಷ್ಟೇ. ನಾನು ಕಷ್ಟಪಟ್ಟು ಕಲ್ತ್ಕೊಂಡೆ ಕೆಲ್ಸನ, ಆದ್ರೆ ನಾನು ಇಷ್ಟಪಟ್ಟು ಎಲ್ಲರಿಗೂ ಕಲ್ಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಖುಷಿ ಅನ್ಸಿದ್ರೆ ನನ್ಗೆ ಮಾಡ್ಬೇಕಾಗಿರೋದೇನಿಲ್ಲ, ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ಗೆ ಅದಕ್ಕಿಂತ ಚೆನ್ನಾಗಿ ಖುಷಿ ಆಗುತ್ತೆ. ಯಾಕೆಂತಂದ್ರೆ ಒಂದು ಲೈಕು ಸಬ್ಸ್ಕ್ರೈಬ್ ಬಂದಾಗ ಏನಾಗುತ್ತೆ ಅಂದ್ರೆ, ಇಷ್ಟು ಜನ ನಾನು ವಿಡಿಯೋನ ಲೈಕ್ ಮಾಡ್ತಾ ಇದ್ದೆ ಅನ್ನೋ ಖುಷಿಗೆ ಸ್ವಲ್ಪ ಹ್ಯಾಪಿನೆಸ್ ಜಾಸ್ತಿ ಬಂದು ಇನ್ನೂ ಚೆನ್ನಾಗಿ ಮಾಡ್ತೀನಿ, ಇನ್ನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಪ್ರತಿಯೊಬ್ಬರಿಗೂ ಅಷ್ಟೇ, ಕಾಲ್ ಮಾಡೋರ್ಗು ಅಂತ ನೀಟಾಗಿ ರೆಸ್ಪಾನ್ಸ್ ಆಗ್ತಾ ಇದ್ದೀನಿ. ತುಂಬಾ ಜನ ಕಾಲ್ ಮಾಡ್ತಾರೆ, ಸರ್ ಎಷ್ಟು ಪಫ್ ಸ್ಲೀವ್ಸ್ ಎಷ್ಟು ಇಟ್ಕೋಬೇಕು, ಈ ತರ ನನಗೆ ಇನ್ನೂ ಖುಷಿ ಜಾಸ್ತಿ ಬರಬೇಕು ಅಂದ್ರೆ ನೀವು ಮಾಡ್ಬೇಕಾದ್ರೆ ಜಸ್ಟ್ ಒಂದು ಲೈಕು ಒಂದು ಸಬ್ಸ್ಕ್ರೈಬ್ ಮಾಡಿ. ತುಂಬಾ ನನಗೆ ಖುಷಿಯಿಂದ ಇನ್ನೂ ಜಾಸ್ತಿ ಮಾಡ್ತೀನಿ, ಅಷ್ಟು ಬಿಟ್ರೆ ಇನ್ನೇನಿಲ್ಲ, ಓಕೆನಾ? ನಾವು ಜಾಸ್ತಿ ಮಾತಾಡೋದು ಬೇಡ, ನಾನು ಯಾವತ್ತೂ ಜಾಸ್ತಿ ಮಾತಾಡ್ಕೋಲ್ಲ, ನಮಗೆ ವರ್ಕ್ ಕೆಲಸ ಎಷ್ಟಿರ್ಬೇಕು ಅಷ್ಟೇ ಮಾತಾಡ್ತೀನಿ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು 2.5 ಮೀಟರ್ ಇದೆ ಬಟ್ಟೆ. ಇದನ್ನ ಎರಡು ಲೇಯರ್ ಆಗಿ ಈ ಥರ ನೋಡಿ, ಒಳಗಡೆ ಸೀದಾ ಇರುತ್ತೆ, ಇದು ಉಲ್ಟಾ ಇರುತ್ತೆ ನೋಡಿ. ಈ ಥರ ನೋಡಿ, ಒಂದು ಕೆಳಗಡೆ ಒಂದು ಮೇಲ್ಗಡೆ ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ನೋಡಿ, ಈ ಥರ ಉದ್ದ ಇಟ್ಕೊಂಡಿದ್ದೀನಿ, ಇಲ್ಲಿಂದ ಇಲ್ಲಿವರೆಗೂ ಇದೆ. ಫಸ್ಟ್ ಕೆಲಸ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಈ ಥರ ಇಟ್ಕೊಂಡಿದ್ದೀನಿ. ಇದು ಬ್ಯಾಕ್ ಏನಕ್ಕೆ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ಅಂತಂದ್ರೆ, ಒಂದು ಫ್ರಂಟ್ ಡೌನ್ ಬರುತ್ತೆ, ಬ್ಯಾಕ್ ಎಕ್ಸ್ಟ್ರಾ ಬರುತ್ತೆ. ಅದು ಪ್ಲಾಜೋದಲ್ಲಿ ಖಂಡಿತವಾಗ್ಲೂ ಏನಕ್ಕೆ ಬರಬೇಕು ಅಂತಂದ್ರೆ, ಬ್ಯಾಕಲ್ಲಿ ಹಿಪ್ ಪೋರ್ಷನ್ ಇರುತ್ತಲ್ಲ, ಆ ಹಿಪ್ ಪೋರ್ಷನ್ ಹತ್ರ ಕುತ್ಕೊಂಡಾಗ ಏನಾಗುತ್ತೆ ಅಂದ್ರೆ, ಬ್ಯಾಕಲ್ಲಿ ಸ್ವಲ್ಪ ಬಟ್ಟೆ ಇರಬೇಕು. ಫ್ರೀ ಇದ್ರೆ ಏನಾಗುತ್ತೆ ಅಂದ್ರೆ, ನಾವು ಕುತ್ಕೊಂಡಾಗ ಬ್ಯಾಕಲ್ಲಿ ಒಂಥರ ಶೇಪ್ ಬರಬೇಕು ಅಂತಂದ್ರೆ ಫ್ರಂಟಲ್ಲಿ ಹಂಗೆ ಕುತ್ಕೊಂತೀವಿ. ಅದಕ್ಕೋಸ್ಕರ ಫ್ರಂಟ್ ಕಮ್ಮಿ ಬರುತ್ತೆ, ಬ್ಯಾಕಲ್ಲಿ ಹಿಪ್ ಪೋರ್ಷನ್ ಇಂದ ಬ್ಯಾಕ್ ಜಾಸ್ತಿ. ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ. ಅದಕ್ಕೋಸ್ಕರ ಇಲ್ಲಿ ಈ ತರ ಬ್ಯಾಕ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಫಸ್ಟ್ ಮೊದಲನೇದಾಗಿ. ಅದಾದ್ಮೇಲೆ ಫಸ್ಟ್ ಕೆಲಸ ಏನು ಮಾಡ್ತೀನಿ ಅಂದ್ರೆ, ನೋಡಿ ಫ್ರಂಟಲ್ಲಿ ಇದೆಯಲ್ಲ, ಇದು ಒಂಥರ ಇದು ಬಟ್ಟೆ ಫಿನಿಶಿಂಗ್ ಇಲ್ಲ ಇದು. ಅದಕ್ಕೋಸ್ಕರ ಏನು ಮಾಡ್ತೀನಿ, ಸ್ವಲ್ಪ ಸ್ಟ್ರೈಟಾಗಿ ಇಲ್ಲಿ ಮಾರ್ಕ್ ಮಾಡ್ಕೊತೀನಿ ಫಸ್ಟ್ ಕೆಲಸ. ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿ ಅರ್ಧ ಇಂಚ್ ಇಟ್ಕೊಂತೀನಿ ಮೇಲ್ಗಡೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಅರ್ಧ ಇಂಚ್ ಮಾರ್ಜಿನ್ ತಗೊಂಡು ಟೋಟಲ್ ಎಲಾಸ್ಟಿಕ್ ಈ ತರ ಬರುತ್ತೆ. ಅವಾಗ ನಮ್ಗೆ ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಬರಬೇಕು. ಅದಕ್ಕೋಸ್ಕರ ಇಲ್ಲಿಗಿಂತ ಮೇಲೆ ಅರ್ಧ ಇಂಚ್ ಬರುತ್ತೆ. ಇಲ್ಲಿ ಮಾರ್ಜಿನ್ ಇಲ್ಲಿಗಂಟ ಬರುತ್ತೆ ಎಲಾಸ್ಟಿಕ್. ಇಲ್ಲಿ ನಾವು ಮಾರ್ಜಿನ್ಗೆ ಹೊಲ್ಕೊಂಡು ಇಲ್ಲಿಂದ ಇಲ್ಲಿಗೆ ಎಲಾಸ್ಟಿಕ್ ಬರುತ್ತೆ. ಅದಕ್ಕೋಸ್ಕರ ಇದನ್ನ ಇಲ್ಲಿಗೆ ತಗೊಂತೀನಿ. ಹಿಂಗ್ ತಗೊಂಡು ನಾನು ನೋಡಿ ಮೆಜರ್ಮೆಂಟ್ ಅಷ್ಟೇ ನೋಡಿ, 4 ಡ್ರೆಸ್ ಇದೆ ಅವ್ರದ್ದು. ಈ ತರ 1 2 3 ಅಂತ ಒಂದೇ ಪೇಪರಲ್ಲಿ ಈ ತರ ಬರ್ಕೊಂತೀನಿ, ಗೊತ್ತಾಗ್ಲಿ ಅಂತ. ನೋಡಿ, ಪರ್ಪಲ್ಲು, ಗ್ರೀನು, ಮೆರೂನ್ ಬಾರ್ಡರ್ ಅಂತ ಬರ್ದಿದ್ದೀನಿ. ಇದು ಬ್ರೌನ್, ಅಂದ್ರೆ ಇದು ಬ್ರೌನ್ ಕಲರು. ಈ ಬ್ರೌನ್ ಕಲರ್ಗೆ ಕಲರ್ ನೆಕ್ಕು ಪ್ಲಾಜೋ ಈ ತರ ಬರ್ಕೊಂಡಿದ್ದೀನಿ. ವೇಸ್ಟ್ 34 ಸ್ಟ್ರೈಟ್ ಆಗಿ ಇಟ್ಕೊಂಡು ಮೆಜರ್ಮೆಂಟ್ ತಗೋಬೇಕು. ಅದಾದ್ಮೇಲೆ ಇದು ಬಾಟಮ್ ಲೆಂತ್ ಎಲ್ಲ ಇಲ್ಲೇ ತಗೊಂಡಿರ್ತೀನಿ. ಇವಾಗ ಕಟ್ ಮಾಡೋಣ. ಇವ್ರದ್ದು ಮೆಜರ್ಮೆಂಟ್ ಬಂದ್ಬಿಟ್ಟು ಹಿಪ್ ಸೈಜು 38 ಇದೆ. ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂತಾರೆ, ನಾನು ಇದು ಇಲ್ಲಿಂದ ಇಲ್ಲಿಗೆ ಜಾಯಿಂಟ್ ಬರುತ್ತಲ್ಲ ಕಾಲ ಹತ್ರ ಮೇಲ್ಗಡೆ, ಆ ಜಾಯಿಂಟ್ ಬಂದ್ಬಿಟ್ಟು ನಾನು ಇವ್ರಿಗೆ 12 ಇಂಚ್ ತಗೊಂತೀನಿ. ಈ ಸೈಜ್ಗೆ 12 ಇಂಚ್, 38 ಇದ್ರೆ 12 ಇಂಚ್ ತಗೊಂತೀನಿ. ಅಕಸ್ಮಾತ್ 40, 42 ಇದ್ರೆ ಇನ್ನೊಂದು 1 ಇಂಚು, ಆ ಥರ 1 ಇಂಚ್ ಜಾಸ್ತಿ ಇದ್ರೆ ಅರ್ಧ ಇಂಚು, 2 ಇಂಚ್ ಜಾಸ್ತಿ ಇದ್ರೆ 1 ಇಂಚು, ಈ ಥರ 1 ಇಂಚ್ ಇದು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೇಕು. ಓಕೆ, ಅದಾದ್ಮೇಲೆ ಬಾಟಮ್ ಫುಲ್ ಲೆಂತು, ನಮ್ದು ಕಾಲ್ದು ಫುಲ್ ಲೆಂತ್ ಬರುತ್ತಲ್ಲ, ಅದು ಬಂದ್ಬಿಟ್ಟು ಇವ್ರದ್ದು 40 ಇಂಚಿದೆ. 40 ಇಂಚ್ಗೆ ಒಂದು ಮಾರ್ಕು. ಅಲ್ಲಿಂದ ಮತ್ತೆ ಮಂಡಿ ನೀ ಲೆಂತ್ ಅಂತೀವಲ್ಲ, ಅಲ್ಲಿಗೆ 22 ಇದೆ. 22ಗೆ ಒಂದು ಮಾರ್ಕು. ಫಸ್ಟು ಲೆಂತು, ಅದಾದ್ಮೇಲೆ ಕಮಾನ್ ಲೆಂತು, ಅದಾದ್ಮೇಲೆ ನೀ ಲೆಂತು, ನೀ ಲೆಂತ್ ಆದ್ಮೇಲೆ ಫುಲ್ ಲೆಂತು. ಈ ಥರ 3 ಮಾರ್ಕ್ ಮಾಡ್ಕೋಬೇಕು ಫಸ್ಟ್ ಕೆಲಸ. ಅದಾದ್ಮೇಲೆ ಏನು ಮಾಡಬೇಕು, ಈ ಥರ ಸ್ಟ್ರೈಟಾಗಿ ಲೈನ್ ಹಾಕೋಬೇಕು. ಮತ್ತು ಇದು ಇಲ್ಲೂ ಒಂದು ಸ್ಟ್ರೈಟ್ ಲೈನು, ಅದಾದಮೇಲೆ ಇಲ್ಲಿ ಒಂದು ಸ್ಟ್ರೈಟ್ ಲೈನು. ಮತ್ತು ಇಲ್ಲಿ ಫೋಲ್ಡಿಂಗ್ಗೆ ಫ್ಲಾಜೋಗೆ ಬಂದ್ಬಿಟ್ಟು ಮಾಮೂಲಿ ಬಾಟಮ್ ಬಿಟ್ಟಂಗೆ ಇದರಲ್ಲೂ 1.5 ಇಂಚು ಒಂದು ಸ್ಕೇಲ್ ಅಷ್ಟು ಮಾರ್ಜಿನ್ನು ಈ ಥರ ಇಟ್ಕೊಂಡು ಇಲ್ಲೊಂದು ಲೈನ್ ಹಾಕೊಳ್ಳಿ. ಓಕೆನಾ? ಇದಿಷ್ಟ ಆಯ್ತು. ಇದಿಷ್ಟ ಆದ್ಮೇಲೆ ಏನು ಮಾಡ್ಬೇಕಂತಂದ್ರೆ ಈ ಬಟ್ಟೆ ಫುಲ್ಲಲ್ಲಿ ಅರ್ಧ ತಗೋಬೇಕು. ಅರ್ಧ ನಾವು ಮೆಜರ್ಮೆಂಟ್ ಮಾಡ್ಕೋಬೇಕು. 22 ಇದೆ, 11 ಇಂಚು. 11 ಇಲ್ಲ ಅಂದ್ರೂ 9 ಇಂಚು ಇಟ್ಕೊಂಡ್ರು ಸಾಕು. 9, ಇಲ್ಲಿ 9, ಇಲ್ಲಿ 9, ಇಲ್ಲಿ 9. ಮತ್ತೆ ಇದನ್ನ ನೀಟಾಗಿ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇದಿಷ್ಟ ಆಯ್ತಾ? ನೆಕ್ಸ್ಟ್ ಏನು ಮಾಡಬೇಕು, ಇದು ಲೂಸು ನಾನು ಎಷ್ಟು ತಗೊಂಡಿದ್ದೀನಿ, ನಮ್ಮ ಕಸ್ಟಮರ್ಗೆ ಎಷ್ಟು ಬೇಕು ಅಂತ ನಾನು ತಗೊಂಡಿದ್ದೀನಿ. 17 ಇಂಚು ಬೇಕಂತೆ. ಎಲ್ಲಿ ಕೆಳಗಡೆ 17 ಇಂಚು ಅಂದ್ರೆ ಎಷ್ಟು ಬರುತ್ತೆ ನೋಡಿ, 17, 17ರಲ್ಲಿ ಅರ್ಧ ಮಾಡಿ ಅಂದ್ರೆ 8.5, 8.5ರಲ್ಲಿ ಅರ್ಧ ಇಂಚ್ ತೆಗೆದ್ಬಿಟ್ಟು 8 ಅಂದ್ರೆ 4. ಯಾಕಂದ್ರೆ ಇದು 2 ಪೀಸ್ ಬರುತ್ತೆ, ಫ್ರಂಟ್ ಮುಂದೆದು ಮತ್ತೆ ಹಿಂದೆದು ಬರುತ್ತಲ್ಲ, ಅದಕ್ಕೆ ಫ್ರಂಟಲ್ಲಿ 8 ಇಟ್ಕೊಂತೀನಿ. ಫ್ರಂಟ್ಗೆ ಬಂದ್ಬಿಟ್ಟು 8 ಇಟ್ಕೊಂತೀನಿ, ಬ್ಯಾಕಲ್ಲಿ ಏನು ಮಾಡ್ತೀನಿ 8.5 ಇಟ್ಕೊಂತೀನಿ. ಆ ಥರ ಇದರಲ್ಲಿ ನೋಡಿ ಇಲ್ಲಿ 8 ಇಂಚ್ ಮಾರ್ಕ್ ಮಾಡ್ಕೊಂಡೆ. ಅದಾದ್ಮೇಲೆ ನೀ ಲೆಂತ್ ತಗೊಂಡಿದ್ದೀನಿ. ನೀ ಲೆಂತ್ ಇಲ್ಲ 12 ಬರುತ್ತೆ, ಅದಕ್ಕೆ ಇಷ್ಟು ತಗೊಂಡಿದ್ದೀನಿ. ಅದಾದ್ಮೇಲೆ ಮೈನ್ ಹಿಪ್ ಪೋರ್ಷನ್ 34 ಇದೆ. 34ಗೆ ನಾವೇನು ಮಾಡ್ತೀವಿ ಅಂತಂದ್ರೆ 4 ಇಂಚ್ ಆ್ಯಡ್ ಮಾಡಿಬಿಟ್ಟು ಫ್ರಂಟ್ನ ತಗೊಂತೀವಿ. ಅಂದ್ರೆ 38 ಬರುತ್ತೆ ಈ ಸೈಜ್ಗೆ. 38 ಅಂತಂದ್ರೆ ಅದರಲ್ಲಿ ಅರ್ಧ ನೋಡಿ, ಗೊತ್ತಾಗಿಲ್ಲ ಅಂತಂದ್ರೆ ಈ ಥರ ಟೇಪಲ್ 38 ಇಟ್ಕೊಳ್ಳಿ. ಈ ಥರ ಮಾಡಿದ್ರೆ ಫ್ರಂಟ್ಗೆ 19 ಇಂಚ್ ಬರಬೇಕು. ಯಾವುದು ಫ್ರಂಟಿಗೆ ಮಾತ್ರ. ಅದರಲ್ಲಿ ಅರ್ಧ ಮಾಡ್ಕೊಂಡ್ರೆ, ಯಾಕಂದ್ರೆ 2 ಕಾಲು ಬರುತ್ತೆ, ಆ ಕಡೆಗೊಂದು ಈ ಕಡೆಗೊಂದು. ನನಗೆ 9.5 ಇಂಚ್ ಬೇಕು, 9 ಇಟ್ಕೊಳ್ಳಿ. 9 ಅಂದ್ರೆ 4.5 ಬರುತ್ತೆ. ಇಲ್ಲಿ 4.5, ಇಲ್ಲಿ 4.5. ಯಾಕಂದ್ರೆ 2 ಕಾಲ್ಗೆ ಬರುತ್ತಲ್ಲ, ಆ ಕಡೆ 9, 9, ಈ ಕಡೆ 9 ಅಂದ್ರೆ ನಮ್ಗೆ ಎಷ್ಟು ಬರುತ್ತೆ, 18 ಇಂಚ್ ಬರುತ್ತೆ. ಅವಾಗ 18 ಇಂಚಲ್ಲಿ ಫ್ರಂಟಲ್ಲಿ 18 ಇಂಚ್ ಬರುತ್ತೆ, ಬ್ಯಾಕಲ್ಲಿ ನಾವು ಎಕ್ಸ್ಟ್ರಾ ತಗೊಂತೀವಿ. ಅವಾಗ ಬ್ಯಾಕಲ್ಲಿ ಲೂಸ್ ಬಂದಾಗ ಫ್ರಂಟ್ಗೆ ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಫ್ರಂಟಲ್ಲಿ ಸ್ವಲ್ಪ ಕಮ್ಮಿ ತಗೊಬೇಕು. ಓಕೆನಾ? ಇಲ್ಲಿ ಎಷ್ಟು ತಗೊಂಡಿದ್ದೀವಿ, 9 ಇಂಚು. ಇಲ್ಲೇನು ಮಾಡಬೇಕು, ಇಲ್ಲಿ 1.5 ಇಂಚು ಎಕ್ಸ್ಟ್ರಾ ತಗೋಬೇಕು. ಇಲ್ಲಿ 7 ಇಂಚ್ ತಗೊಳ್ಳಿ. ಇದು ಹಿಪ್ ಸೈಜ್ ಮೇಲೆ ಡಿಪೆಂಡ್ ಬರುತ್ತೆ. ಹಿಪ್ ಸೈಜ್ ಬಂದ್ಬಿಟ್ಟು 42 ಇದೆ ಇವ್ರದ್ದು, ಅದಕ್ಕೋಸ್ಕರ 42 ಅಲ್ಲಿ ಇಲ್ಲಿ 9 ತಗೊಂಡಿದ್ದೀನಿ. ಇದು 42 ಇಂಚು ಇವ್ರದ್ದು ಹಿಪ್ ಸೈಜ್ ಇದೆ. 42 ಅಂದರೆ 21, 21ರಲ್ಲಿ ಅರ್ಧ 10.5 ಬರಬೇಕು. 10.5 ಅಂದರೆ ನಾವು 5.5 ಇಟ್ಕೋಬೇಕು. ನಾವು 6 7 ಇಂಚು 7 ಇಂಚು ಇಟ್ಕೊಳ್ಳೋಣ. ನೋಡಿ, ಈ ಥರ ಇಲ್ಲಿ 7 ಇಂಚು. ಇಷ್ಟಾದ್ಮೇಲೆ ಏನು ಮಾಡಬೇಕು, ಇದು ಬೆಂಡ್ ಸ್ಕೇಲ್ ಇದಕ್ಕೆ ಅಂತ ನಾನು ಫಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ. ಈ ಥರ ಬೆಂಡ್ ಸ್ಕೇಲ್ ತಗೋಬೇಕು. ಇದಕ್ಕೆ ಅಂತ ಬೇರೆ ಇದು ಬರುತ್ತೆ, ಅದನ್ನ ತಗೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಇದು 6.5 ಮಾಡ್ಕೊಳ್ಳಿ, ಇಲ್ಲಿ 8. ಇದೇನಕ್ಕೆ ಅಂತಂದ್ರೆ ಇದು ಲೂಸ್ ಮೇಲೆ ನೋಡ್ಕೊಂಡು ನಾವು ಹೆಚ್ಚು ಕಮ್ಮಿ ಮಾಡಬೇಕು. ಯಾಕಂತಂದ್ರೆ ವೇಸ್ಟ್ಗೂ ಅದಕ್ಕೆ ತುಂಬಾ ಡಿಫ್ರೆನ್ಸ್ ಇರಬಾರ್ದು. ಅವಾಗ ನಮಗೆ ಶೇಪ್ಗಳು ಕರೆಕ್ಟಾಗಿ ಬರಲ್ಲ. ನೋಡಿ, ಈ ತರ ಕ್ರಾಸ್ ಆಗಿ ಬರಬೇಕು. ಮತ್ತೆ ಇಲ್ಲೂ ಅಷ್ಟೇ, ಈ ಕಡೆಯಿಂದ ಹಿಂಗ್ ಬೆಂಡ್ ಸ್ಕೇಲ್ ತಗೊಂಡು ಇಲ್ಲಿಂದ ಇಲ್ಲಿಗೆ ಈ ತರ ಮಾಡ್ಕೋಬೇಕು. ಅವಾಗ ಏನಾಗುತ್ತಂದ್ರೆ ಮೆಜರ್ಮೆಂಟ್ಗಳೆಲ್ಲ ಕರೆಕ್ಟಾಗಿ ಬರುತ್ತೆ. ನೋಡಿ, ಇದು ಸೈಡ್ಗೆ ಅಂದ್ರೆ ನಾವು ಸೈಡ್ ಪ್ಯಾಂಟು ಪ್ಯಾಕೆಟ್ ಇರುತ್ತಲ್ಲ ಆ ಕಡೆ, ಅದಕ್ಕೋಸ್ಕರ ಇದು ಈ ತರ ನಮಗೆ ಶೇಪ್ ಇರುತ್ತಲ್ಲ ಆ ಶೇಪ್ ಪ್ರಕಾರ ಇಲ್ಲಿ ಈ ತರ ಬರಬೇಕು. ಇಲ್ಲಿ ಸೆಂಟ್ರಲ್ಲಿ ಜಾಯಿಂಟ್ ಬರುತ್ತಲ್ಲ, ಅದಕ್ಕೋಸ್ಕರ ಈ ತರ ಇಲ್ಲಿ ಜಾಯಿಂಟ್ ಶೇಪ್ ತಗೋಬೇಕು. ಅದಾದ್ಮೇಲೆ ಈ ತರ ಇದಕ್ಕೆ ಸ್ಟ್ರೈಟ್ ತಗೊಳ್ಳಿ, ಇದನ್ನ ಈ ತರ ಸ್ಟ್ರೈಟ್ ಮಾಡಿ, ಮತ್ತೆ ಇದನ್ನ ಈ ತರ ಸ್ಟ್ರೈಟ್ ಮಾಡಿ. ನೋಡಿ, ಇವಾಗ ಇದು ಫ್ರಂಟ್ ಮಾರ್ಕಿಂಗ್ ಆಯ್ತು. ಇಲ್ಲಿ ವೇಸ್ಟ್ ಮೆಜರ್ಮೆಂಟ್ ಮೇಲ್ಗಡೆ ವೇಸ್ಟ್ ಬರುತ್ತಲ್ಲ, ಆ ಮೆಜರ್ಮೆಂಟ್ ಎಷ್ಟಿರುತ್ತೋ ಅದಕ್ಕಿಂತ 2 ಇಂಚು ಇಲ್ಲ 3, ಅದಕ್ಕಿಂತ 4 ಇಂಚು ಲೂಸ್ ತಗೊಂಡು ಫ್ರಂಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಾದ್ಮೇಲೆ ಇದನ್ನ ಬ್ಯಾಕ್ ಇದ್ರಲ್ಲೇ ನೋಡಿ 2 ಲೇಯರ್ ಅದಕ್ಕೆ ಹಾಕೊಂಡಿದ್ದೀನಿ, 2 ಲೇಯರ್ ಹಾಕೊಂಡಿದ್ದೀನಿ. ಇವಾಗ ಈ ಕಡೆ ಸೈಡ್ ಬರುತ್ತಲ್ಲ ನಮ್ಗೆ, ಸೈಡ್ ಜೋಬಿ ಪಾಕೆಟ್ ಬರುತ್ತಲ್ಲ ಆ ಕಡೆ ಈ ಕಡೆ ಏನು ಎಕ್ಸ್ಟ್ರಾ ಇಡಬಾರ್ದು ಇದಕ್ಕೆ ಪ್ಲಾಜೋಗೆ. ನಾವು ಈ ಸೈಡ್ ನಾವು ಜಾಯಿಂಟ್ ಮಾಡ್ಕೊಂತೀವಲ್ಲ, ಈ ಸೈಡು ಕೆಳಗಡೆ ಬಂದ್ಬಿಟ್ಟು 1 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ, ಇಲ್ಲಿ 1.5 ಇಟ್ಕೊಳ್ಳಿ, ಇಲ್ಲಿ 2 ಇಂಚ್ ಇಟ್ಕೊಳ್ಳಿ, ಇಲ್ಲಿ 3, 3.5 ಇಟ್ಕೊಳ್ಳಿ, ಅವ್ರವ್ರ ಸೈಜ್ ಮೇಲೆ ಡಿಪೆಂಡು. ಮತ್ತೆ ಇದು ಲೆಕ್ಕ ಹಾಕೋಬೇಕು ನೋಡಿ, ಈ ತರ 12 ಆಯ್ತಾ, ಒಂದ್ ಸೈಡ್ಗೆ 12 ಆಯ್ತು ಅಂದ್ರೆ ರೌಂಡ್ ಅಪ್ ಬರುತ್ತೆ, ಡಬಲ್ ಬರುತ್ತಲ್ಲ ಬ್ಯಾಕ್ 2, ಅದಕ್ಕೆ ನೋಡಿ ಬ್ಯಾಕು 24 ಆಯ್ತು. ಬ್ಯಾಕ್ 24 ಮತ್ತೆ ಇದು 9 9 18 ಲೆಕ್ಕ ಹಾಕಬೇಕು. 24 1 2 17, 18, 19. ನೋಡಿ, 43 ಇಂಚ್ ಬಂತು. 43 ಇಂಚು. ಅವ್ರದ್ದು ಹಿಪ್ ಸೈಜ್ ಇರೋದು 42. ಎಷ್ಟು? 42. ಅವಾಗ ಏನಾಗುತ್ತಂದ್ರೆ 1 ಇಂಚ್ ಎಕ್ಸ್ಟ್ರಾ ಬರುತ್ತೆ. ಎಲ್ಲಿ? ಈ ಪೋರ್ಷನ್ ಅಲ್ಲಿ. ಇಲ್ಲಿ ನಮ್ಗೆ ಎಲಾಸ್ಟಿಕ್ ಹಾಕಿ ಕುತ್ಕೊಂಡಾಗ ಕರೆಕ್ಟಾಗಿ ಬರುತ್ತೆ. ಎಲಾಸ್ಟಿಕ್ ನೋಡಿ, ನಾನು ಎಷ್ಟು ಬರ್ಕೊಂಡಿದ್ದೀನಿ? 34 ಎಲಾಸ್ಟಿಕ್ ಬರ್ಕೊಂಡಿದ್ದೀನಿ. ಅವಾಗ ಏನ್ ಮಾಡಬೇಕು? 34 ಅಲ್ಲಿ 34 ಹಾಕ್ಬಾರ್ದು, ಅದಕ್ಕಿಂತ 3 ಇಂಚು 30 ಇಟ್ಕೋಬೇಕು. ಅದಕ್ಕೋಸ್ಕರ ಎಲಾಸ್ಟಿಕ್ ಯಾವಾಗೂ ನಾವು ಟೈಟಾಗಿ ಇಟ್ಕೊಂಡು ಏನು ಮೆಜರ್ಮೆಂಟ್ ತಗೊಂತೀವಿ, ಅದರಲ್ಲಿ 2 ಇಂಚು ಕಮ್ಮಿ ತಗೋಬೇಕು. ಆ ಥರ 2 ಇಲ್ಲಾಂದ್ರೆ 3 ಇಂಚು ಕಮ್ಮಿ ತಗೊಳ್ಳಿ, ಪರವಾಗಿಲ್ಲ. ಮತ್ತೆ ಇದು ನೋಡಿ ಮೈನು, ಇಲ್ಲಿ ಕರೆಕ್ಟಾಗಿ ಬರುತ್ತೆ ಬ್ಯಾಕು, ಇಲ್ಲಿ ಮಾತ್ರ ಜಾಸ್ತಿ ಬರುತ್ತೆ. ಯಾಕಂದ್ರೆ ಅದು ಈ ಪೋರ್ಷನ್ ಬ್ಯಾಕಲ್ಲಿ ಜಾಯಿಂಟ್ ಬರುತ್ತಲ್ಲ, ಅಲ್ಲಿ ಮಾತ್ರ ಒಂದು 2 ಇಲ್ಲಾಂದ್ರೆ 2.5 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ ಸಾಕು ಈ ಸೈಜ್ಗೆ. ಅಂದ್ರೆ ಎಷ್ಟು? 38, 42 ಇದ್ದಾಗ 2 ಇಂಚು ಎಕ್ಸ್ಟ್ರಾ ತಗೊಳ್ಳಿ ಸಾಕು. ನೋಡಿ, ಇದರಲ್ಲೇ ಬ್ಯಾಕು ಕಟ್ ಮಾಡ್ಕೋಬೇಕು ನಾವು. ಬ್ಯಾಕಿಗೆ ಫ್ರಂಟು ಬ್ಯಾಕು ಸಪ್ರೇಟ್ ಸಪ್ರೇಟ್ ಏನು ಮಾಡಬೇಕಾಗಿಲ್ಲ. ನಾವು ಒಂದರಲ್ಲೇನೆ ಎರಡು ಮಾರ್ಕ್ ಮಾಡ್ತೀವಿ. ಅದನ್ನ ಬ್ಯಾಕ್ ಮಾರ್ಕು ಫ್ರಂಟ್ ಮಾರ್ಕ್ ಅಂತ ಮಾರ್ಕ್ ಮಾಡಿಕೊಂಡು ಅದನ್ನ ಕಟ್ ಮಾಡ್ಕೊಂಡ್ಬಿಡ್ತೀವಿ. ಫಸ್ಟು ಬ್ಯಾಕ್ ಕಟ್ ಮಾಡ್ಕೊಳ್ಳಿ, ಅದಾದ್ಮೇಲೆ ಸ್ವಲ್ಪ ಪೀಸು ಫ್ರಂಟು ಎಗರ್ಸ್ಬಿಟ್ರೆ ಫ್ರಂಟ್ ಆಗುತ್ತೆ ನಮ್ಗೆ ಅಷ್ಟೇ, ಇನ್ನೇನಿಲ್ಲ ಡಿಫ್ರೆನ್ಸ್. ನೋಡಿ, ಈ ಥರ ಪ್ಲಾಜೋ ಪ್ಯಾಂಟ್ನ ಕಟ್ ಮಾಡೋದು, ಮಾರ್ಕಿಂಗ್ ಮಾಡೋದು. ಇದು ಇಲ್ಲಿಂದ ಇಲ್ಲಿಗೆ ಫ್ರಂಟು, ಮತ್ತು ಇಲ್ಲಿಂದ ಇಲ್ಲಿಗೆ ಇದು ಬ್ಯಾಕು, ಈ ಪೀಸ್ ಬ್ಯಾಕು. ನಾವು ಫಸ್ಟು ಬ್ಯಾಕ್ ಹೆಂಗೆ ಎರಡು ಪೀಸು ಬ್ಯಾಕ್ ಕಟ್ ಮಾಡ್ಕೊಂಡ್ಬಿಡ್ತೀವಿ. ಅದಾದಮೇಲೆ ಫ್ರಂಟ್ ಪೀಸ್ನ ಈ ಮಾರ್ಕಿಂಗ್ ಮೇಲೆ ಕಟ್ ಮಾಡ್ಕೊಳ್ತೀವಿ. ಮಾರ್ಜಿನು ಇದರಲ್ಲೇ ಬರುತ್ತೆ, ಈ ಕಡೆ ಮಾತ್ರ ಇಷ್ಟು ಇಟ್ಕೋಬೇಕು, ಇಲ್ಲಾಂದರೆ ಸ್ವಲ್ಪ ಒಂದು ಅರ್ಧ ಇಂಚು ಮಾರ್ಜಿನ್. ಇದರಲ್ಲೇ ಮಾರ್ಜಿನ್ ಎಲ್ಲ ಜಾಸ್ತಿ ಬಿಡಬಾರ್ದು, ಏನಕ್ಕಂದ್ರೆ ಆಲ್ರೆಡಿ ಲೂಸ್ ಬ್ಯಾಟಮ್ ಇರುತ್ತೆ, ನಾವು ಲೂಸು ಟೈಟು ಮಾಡೋಕ್ಕೆ ಚಾನ್ಸ್ ಇರಲ್ಲ. ಮತ್ತೆ ಬಟ್ಟೆ ಬಿಟ್ಟರೆ ಏನಾಗುತ್ತೆ ಅಂದರೆ ಲೂಸು ಕರೆಕ್ಟಾಗಿ ಐರನ್ಗಳಲ್ಲಿ ನೀಟಾಗಿ ಬರಲ್ಲ. ಅದಕ್ಕೆ ನಾವು ಜೆಂಟ್ಸ್ ಪ್ಯಾಂಟಲ್ಲಿ ನೋಡಿ ಮಾರ್ಜಿನ್ಗಳು ಯಾವುದಕ್ಕೂ ಇರಲ್ಲ. ಏನಕ್ಕೆ ಅಂದರೆ ಅಷ್ಟು ನೀಟಾಗಿ ಬರುತ್ತೆ ಅಂತ. ಇಲ್ಲ ಮಾರ್ಜಿನ್ ಬಿಟ್ಟರೆ ಏನಾಗುತ್ತೆ ಅಂದ್ರೆ ಲೂಸ್ ಲೂಸು ರಿಂಕಲ್ಸ್ ಜಾಸ್ತಿ ಬರೋದು. ಅದಕ್ಕೆ ಯಾವಾಗೂ ಅಷ್ಟೇ ಸ್ಟ್ರೈಟ್ ಪ್ಯಾಂಟು ಪ್ಲಾಜೋ ಪ್ಯಾಂಟಲ್ಲಿ ಬಂದಾಗ ನಾವು ಮಾರ್ಜಿನ್ಗಳು ಇಡಬಾರ್ದು. ಓಕೆ, ಮತ್ತೆ ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ನೋಡಿ, 15 ಇಂಚಿದೆ ಎಲ್ಲಿ ಬ್ಯಾಕಲ್ಲಿ. 15 ಅಂದರೆ 30 ಆಯಿತು. 30 ಪ್ಲಸ್ಸು ಇದೆಷ್ಟು ಬರುತ್ತೆ? 12, 24. ಅವಾಗ ನೋಡಿ, 12 2 ಅಂದರೆ 30 ಪ್ಲಸ್ಸು ಇದೊಂದು 42 ಕರೆಕ್ಟಾಗಿ ಬರುತ್ತೆ ನಮಗೆ. 40, 2 2 4, 44 ಬರುತ್ತೆ. ಈ ಸೈಜ್ ಇರೋದು 42, ಇದು 44 ಬರುತ್ತೆ. 2 ಇಂಚು ಲೂಸ್ ಇರಬೇಕು ಕೂತ್ಕೊಳ್ಳು ಎದೊಳಕ್ಕೆ, ಓಕೆನಾ? ಇದು ಈ ಥರ ಕಟ್ ಮಾಡೋದು. ವೇಸ್ಟ್ ಮೆಜರ್ಮೆಂಟ್ ವೇಸ್ಟ್ ಇರಬೇಕು, ಹಿಪ್ ಸೈಜ್ ಹಿಪ್ ಸೈಜ್ ಇರಬೇಕು, ಕೆಳಗೆ ಲೂಸು ಕೆಳಗಡೆ ಇರಬೇಕು. ಇಷ್ಟಾದ್ಮೇಲೆ ಇವಾಗ ಕಟಿಂಗ್ ಮಾಡೋಣ. ನೋಡಿ, ಇಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದರಲ್ಲಿ ನಿಮ್ಗೆ ಏನಾದ್ರು ಡೌಟ್ ಬಂತು ಅಂದರೆ ನನಗೆ ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ಇದಕ್ಕೆ ಇನ್ನೊಂದು ವಿಡಿಯೋ ಮಾಡಿ ಆಲ್ಟರ್ನೇಟು ನಿಮಗೆ ನೀಟಾಗಿ ಪ್ರತಿಯೊಂದೂ ಅಷ್ಟೇ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಇಲ್ಲಿ ಮಾರ್ಜಿನ್ ನೋಡಿ ಇಷ್ಟೇ ಇರಬೇಕು, ಅರ್ಧ ಇಂಚೆ. ಜೆಂಟ್ಸ್ ಪ್ಯಾಂಟ್ಗಳು ನೋಡಿ ಮಾರ್ಜಿನ್ ಇರಲ್ಲ. ಏನಕ್ಕೆ ಅಂದ್ರೆ ಅಷ್ಟು ನೀಟಾಗಿ ಅವು ಐರನ್ಗಳಾಗ್ಲಿ ಹಾಕೊಂಡಾಗ ಅಷ್ಟು ನೀಟಾಗಿ ಇರ್ಬೇಕು. ಕಾರಣ ಏನಂತಂದ್ರೆ ಈ ಮಾರ್ಜಿನ್ಗಳು ಇಲ್ಲದೆ ಇರೋದು. ನೋಡಿ, ಈ ಥರ ಅದ್ರ ಶೇಪ್ ತಕ್ಕಂಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಪೀಸ್ನ ಕಟ್ ಮಾಡಿದ್ದೀನಿ ನಾನು. ಇನ್ನೂ ಒಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೀವು, ಯಾಕೆಂತಂದ್ರೆ ಯಾವುದೇ ಕಾರಣಕ್ಕೂ ಮೆಜರ್ಮೆಂಟ್ಲು ಮಿಸ್ ಆಗಬಾರ್ದು. ನೋಡಿ, ಇಲ್ಲಿ ಮೇಲ್ಗಡೆ ಏನು ಅರ್ಧ ಇಂಚ್ ಮಾರ್ಜಿನ್ ಹೋದ್ರೆ ಎಲಾಸ್ಟಿಕ್ ಬರುತ್ತೆ ಅದಕ್ಕೆ. ಮತ್ತೆ ಫುಲ್ ಲೆಂತ್ ನೋಡಿ 40 ಇದೆ, 40 ಇದೆ, 22, ಇದು ಕಮಾನ್ ಲೆಂತು. ಇವೆಲ್ಲ ಈ ಮೆಜರ್ಮೆಂಟು ಮತ್ತೆ ಈ ಮೆಜರ್ಮೆಂಟು ಕರೆಕ್ಟಾಗಿ ಈ ನೋಡಿಕೊಂಡು ಕಟ್ ಮಾಡಿ. ಯಾಕೆಂತಂದ್ರೆ ಕಟ್ ಮಾಡಾದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಬೇಕಂದ್ರೆ ಜಾಸ್ತಿ ಮೆಜರ್ಮೆಂಟ್ ಇದ್ರೆ ಕಮ್ಮಿ ಆಮೇಲೆ ಟೈಟ್ ಮಾಡ್ಕೊಂಡು ಮತ್ತೆ ಕಟ್ ಮಾಡ್ಬೋದು. ಆದ್ರೆ ಕಮ್ಮಿ ಆಗ್ಬಿಟ್ರೆ ಜಾಸ್ತಿ ಮಾಡಿದ್ರೆ ಜೈಂಟ್ ಮಾಡ್ಬೇಕಾಗುತ್ತೆ. ಜೈಂಟ್ ಅಂತೂ ಯಾವುದೇ ಕಾರಣಕ್ಕೂ ಮಾಡಿದ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಮೆಜರ್ಮೆಂಟ್ಲು ಒಂದಿಲ್ಲ ಅಂದ್ರೆ 4 ಸಲ ಚೆಕ್ ಮಾಡ್ಕೊಂಡು ಕಟ್ ಮಾಡೋದು ತುಂಬಾ ಉತ್ತಮ. ಯಾಕೆಂತಂದ್ರೆ ಮತ್ತೆ ಏನೂ ಮಾಡೋಕ್ಕಾಗಲ್ಲ ಅಂತ. ಇವಾಗ ಈ ಪೀಸ್ ಕಟ್ ಮಾಡಿಬಿಟ್ಟೆ, ಇದನ್ನ ಸೈಡ್ ಹಾಕೋಣ. ಇವಾಗ ಬ್ಯಾಕ್ನ ಕಟ್ ಮಾಡ್ಕೊಂತೀನಿ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಕೊಟ್ಟಿದ್ದೀನಲ್ಲ ಈ ಥರ ಇದನ್ನು ತೆಗಿತೀನಿ. ಇವಾಗ ಇದರಲ್ಲಿ ಫ್ರಂಟ್ ಕಟ್ ಮಾಡೋಣ. ನೋಡಿ, ಇದೇ ಕೆಳಗಡೆ 2 ಪೀಸ್ ಇದೆ ನೋಡ್ಕೊಳ್ಳಿ, ಕರೆಕ್ಟಾಗಿದೆ ಅಂದರೆ ಕತ್ರಿ ಹಾಕ್ಬೇಕು, ಇಲ್ಲಾಂದ್ರೆ ಎರಡನ್ನೂ ಫ್ರಂಟ್ ಆಗಿಬಿಟ್ರೆ ಮತ್ತೆ ತುಂಬ ಕಷ್ಟ ಆಗುತ್ತೆ, ಜೈಂಟ್ಗಳೆಲ್ಲ ಹಾಕಿ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿ ಇಷ್ಟ ಆಯಿತು. ಅದಾದಮೇಲೆ ಇದು ಫ್ರಂಟ್ನ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿಬಿಟ್ಟೆ. ಇದು ಪ್ಲಾಜೋ ಕಟ್ ಮಾಡುವಂಥ ವಿಧಾನ. ನಿಮಗೆ ಮೈನ್ ಇದರಲ್ಲಿ ಬೇಕಾಗಿರುವಂಥದ್ದು ಏನಂತಂದರೆ ಇಲ್ಲಿ ವೇಸ್ಟ್ ಮೆಜರ್ಮೆಂಟು. ವೇಸ್ಟ್ ಮೆಜರ್ಮೆಂಟ್ ಬಂದ್ಬಿಟ್ಟು ನಾವು ಈ ಥರ ಟೈಟಾಗಿ ಇಟ್ಕೊಂಡು ತಗೊಂಡಿರ್ತೀವಿ. ಈ ಥರ ನೋಡಿ, ಈ ಥರ ಟೈಟಾಗಿ ಇಟ್ಕೊಂಡು ತಗೋಬೇಕು. ಹಿಂಗೆ ಕೈ ಟೈಟಾಗಿ ಇಟ್ಕೊಂಡ್ರೆ ಎಷ್ಟು ಬರುತ್ತೆ, ಈ ಥರ 8 7.5 ಬರುತ್ತಲ್ಲ, ಈ ಥರ ಟೈಟಾಗಿ ಸೊಂಟ ಟೈಟಾಗಿ ಇಟ್ಕೊಂಡಾಗ ಎಷ್ಟು ಬರುತ್ತೆ ನಮಗೆ ಇದರಲ್ಲಿ ನೋಡಿ, ಇಲ್ಲಿ ಬರ್ತಿದ್ದೀನಿ 34 ಇದೆ. 34 ವೇಸ್ಟ್ ಇದ್ದಾಗ ನಮಗೆ ಇಲ್ಲಿ 4 ಇಂಚು ಅಂದರೆ 38 40 ಬರಬೇಕು ಇಲ್ಲಿ ಲೂಸು. ಯಾಕಂದ್ರೆ ಕುತ್ಕೊಂಡು ಎದ್ದೇಳಕ್ಕೂ ಮತ್ತೆ ಹಿಪ್ ಪೋರ್ಷನ್ನು 42 ಇದ್ದಾಗ ನಿಮ್ಗೆ ಹಾಕೊಳ್ಳೋಕೆಲ್ಲ ಬರಬೇಕು. ಅದಕ್ಕೋಸ್ಕರ ಇಲ್ಲಿ ಲೂಸ್ ಕೊಡಲೇಬೇಕು. ಇಲ್ಲಾಂತ 34 ಇದೆ, 34 ಇಕ್ಬಿಟ್ರೆ ಏನಾಗುತ್ತೆ, ಇಲ್ಲಿ ಹಿಪ್ಪು 42 ಇರುತ್ತೆ, ಇಲ್ಲಿ ನೀವು 34 36 ಇಟ್ರೆ ಅವಾಗ ಹೆಂಗೆ ಮೇಲ್ಗಡೆ ಹೋಗುತ್ತೆ ಪ್ಯಾಂಟು, ಹೋಗಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಹಿಪ್ಪು ಪೋರ್ಷನ್ಗಿಂತ ಇದು ಜಾಸ್ತಿ ಇರಬೇಕು, ಹಾಕೊಳ್ಳೋಕೆ ಫ್ರೀಯಾಗಿ ಮೇಲ್ಗಡೆ ಹೋಗ್ಬೇಕು. ಮತ್ತೆ ಇಲ್ಲಿ ಫಿಟ್ಟಿಂಗ್ ಹೆಂಗ್ ಬರುತ್ತೆ ಸರ್ ಅಂತ ನೀವು ಕೇಳ್ಬೋದು. ಅವಾಗ ಏನ್ ಮಾಡ್ಬೇಕು ಅಂದ್ರೆ ನಾವು ಟೈಟ್ ಆಗಿ ಇಟ್ಕೊಂಡಾಗ ಇಲ್ಲಿ 34 ಎಲಾಸ್ಟಿಕ್ ಇದೆಯಲ್ಲ, ಈ 34 ಅಲ್ಲಿ ನಾವು ಅದರಲ್ಲಿ 3 ಇಂಚು ಕಮ್ಮಿ ಮಾಡಿ 31 ಎಲಾಸ್ಟಿಕ್ ಇಲ್ಲಿ ಹಾಕ್ಬೇಕು.
31 ಎಲಾಸ್ಟಿಕ್ ರೆಡಿ ಅಂದರೆ ಫುಲ್ ಎಳೆದಲ್ಲ, ನಾರ್ಮಲಾಗಿ ಹಿಂಗೆ ಎಲಾಸ್ಟಿಕ್ ಬಿಟ್ಟರೆ ಅದು 31 ಇರಬೇಕು. ಜಾಯಿಂಟ್ ಹಿಂಗೆ ರೌಂಡಾಗಿ ಜಾಯಿಂಟ್ ಮಾಡಿದಾಗ ಎಲಾಸ್ಟಿಕ್ಕು 31 ಇರಬೇಕು. 31 ಎಲಾಸ್ಟಿಕ್ ಇಳಿದಾಗ ಏನಾಗುತ್ತೆ ಅಂದರೆ ಪ್ಯಾಂಟು ಟೈಟಾಗಿ ಸೊಂಟಗೆ ಟೈಟಾಗಿ ಹಿಡ್ಕೊಂತದೆ. ಆವಾಗ ಹಿಂಗೆ ಎಳೆದಾಗ ಏನಾಗುತ್ತೆ, ಅದು 42 ಬರುತ್ತೆ. ಹಿಂಗೆ ಎಳೆದ್ಬಿಟ್ಟು ಹಾಕೊಂತಾರೆ. ಮತ್ತೆ ಇಲ್ಲಿ ಬಿಟ್ಟಾಗ ನಮಗೆ ಒಳ್ಳೆ ರಬ್ಬರ್ ಬ್ಯಾಂಡ್ ಇದ್ದಂಗೆ ನೀಟಾಗಿ ಕೂತ್ಕೊಂತದೆ. ಅರ್ಥ ಆಯ್ತಾ ಇವಾಗ? ಅದಕ್ಕೋಸ್ಕರ ಈ ಪೋರ್ಷನ್ಗಿಂತ ಈ ಪೋರ್ಷನ್ನು 2 ಇಂಚ್ ಜಾಸ್ತಿನೇ ಇರಬೇಕು, ಇಲ್ಲಾಂದ್ರೆ ಹಾಕೊಳಕ್ಕಾಗಲ್ಲ. ಆಮೇಲೆ ಪ್ರಾಬ್ಲಮ್ಸ್ ಬಂದಾಗ ನಾವೇ ಸಾಲ್ವ್ ಮಾಡಬೇಕು. ಅದಕ್ಕೋಸ್ಕರ ನಾನು ಇಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಓಕೆನಾ? ಇದೇನಿಲ್ಲ, ಈ ಥರ ಎರಡು ಲೈನು ಆ ಕಡೆ ಎರಡು ಲೈನ್ ಎತ್ತಿಕ್ಕೋದಷ್ಟೇ. ಇದನ್ನ ನಾನು ಮತ್ತೆ ಸ್ಟಿಚಿಂಗ್ ಮಾಡಿ ತೋರಿಸಿ ಅಂತ ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ದಾರೆ. ಖಂಡಿತವಾಗ್ಲೂ ಇದು ಸ್ಟಿಚಿಂಗ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ ಹೆಲ್ಪ್ಫುಲ್ ಆಗಲಿ, ಓಕೆನಾ? ಡನ್.